ಕಾಲ್ತುಳಿತ ಕೇಸ್ನ ಮ್ಯಾಜಿಸ್ಟ್ರೇಟ್ ತನಿಖೆ ಚುರುಕು. ಇಂದು ಡಿಸಿಯಿಂದ ಗಾಯಾಳುಗಳ ಹೇಳಿಕೆ ದಾಖಲು. ಮತ್ತೊಂದೆಡೆ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಗಳ ವಿಚಾರಣೆ. ಸಿಎಂ ಡಿಸಿಎಂ ರಾಜೀನಾಮೆಗೆ ಬಿಜೆಪಿ ಬಿಗಿಪಟ್ಟು. ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಪ್ಲಾನ್. ಜೂನ್ 13ರಿಂದ ಅಹೋರಾತ್ರಿ ಧರಣಿಗೆ ನಿರ್ಧಾರ. ಪ್ರಬಲ ಸಮುದಾಯಗಳ ವಿರೋಧಕ್ಕೆ ಮಣಿದ ಸಿದ್ದು. ಜಾತಿಗಣತಿ ಮರುಸಮೀಕ್ಷೆಗೆ ಮುಂದಾದ ಸರ್ಕಾರ. ಹೈಕಮಾಂಡ್ ಅಂಗಳದಲ್ಲಿ ಮೇಲುಗೈ ಸಾಧಿಸಿದ್ರ ಡಿಕೆಶಿ. ಶುಭಾಂಶು ಅಂತರಿಕ್ಷಯಾನ ಮತ್ತೆ ಮುಂದೂಡಿಕೆ. ಆಕ್ಸಿಯಂ 4 ಮಿಷನ್ಗೆ ಎದುರಾಯಿತು ಸಮಸ್ಯೆ. ತಾಂತ್ರಿಕ ದೋಷ ಹಿನ್ನೆಲೆ ಗಗನಯಾನಕ್ಕೆ ಬ್ರೇಕ್. ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ವರುಣಾರ್ಭಟ. ರಾತ್ರಿ ಸುರಿದ ಮಳೆಗೆ IT ಸಿಟಿಯಲ್ಲಿ ಅವಾಂತರ. ಇನ್ನು 3 ದಿನ ಭಾರೀ ಮಳೆ ಮುನ್ಸೂಚನೆ.